ಈ ಪಕ್ಷದವರು ಆ ಪಕ್ಷದವ್ರನ್ನ, ಆ ಪಕ್ಷದವರು ಈ ಪಕ್ಷದವ್ರನ್ನ ರೆಸಾರ್ಟ್ ಕರ್ಕೊಂಡೋಗಿ ಡೀಲ್ ಮಾಡೋದ್ನೇ ದೊಡ್ಡ ದೇಶದ ಅಭಿವೃದ್ಧಿ ಅನ್ಕೊಂಡವ್ರೆ. ಅದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡ್ತೀರಾ ರಾಜಕೀಯದವರು? ಅವ್ರಿಗೆ ಸರಿಯಾಗಿ ಬುದ್ಧಿ ಕಲಿಸ್ಲಿಲ್ಲ ಅಂದ್ರೆ ನಾನು ಈ ರೈತ ಚಳವಳಿ ನಾಯಕನೇ ಅಲ್ಲ. ಈ ಹೋರಾಟದ ಹೆಸರಲ್ಲಿ ಸ್ಟ್ರೈಕ್ ಮಾಡಿಸಿ ಎಷ್ಟು ಬರುತ್ತೋ ಅಷ್ಟು ನಮ್ಗೆ ಜಾಸ್ತಿ ಹೊಡ್ಬೇಕು. ಇವತ್ತು ರಾತ್ರಿನೇ ನನ್ನ ಕಾರು ನಿನ್ನೆ ಕಾರ್ ತಗೊಂಡು ಬೆಂಗಳೂರಿಗೆ ಹೋಗಿ ಸ್ಟ್ರೈಕ್ ಶುರು ಮಾಡ್ಬಿಡುವ. ಹಂಗಂತ ಆ ರೈತರನ್ನೆಲ್ಲ ನಮ್ ಕಾರು ಬಚ್ಕೊಂಡು ಬಿಡಕಂದ ಬರ್ಬೇಕು ಕಣ್ಣ, ಅವ್ರಿದ್ರೆ ತಾನೇ ನಮ್ಮ ಹೋರಾಟಕ್ಕೊಂದು ಕಳೆ. ಅವ್ರಿಗೆ ಅಂತಲೇ ನಾನು ಉಸ್ತುವಾರಿ ಸಚಿವರಿಗೆ ಫೋನ್ ಮಾಡಿ ಒಂದ್ 200-300 ಪುಕ್ಸಟೆ ರೈಲ್ ಟಿಕೆಟ್ ನ ಬುಕ್ ಮಾಡಿಸಿ ಒಬ್ಬೊಬ್ಬನ ಹತ್ರನೂ 500 ರೂಪಾಯಿ ವಸೂಲಿ ಮಾಡ್ತೀನಿ.
ಅಪ್ಪ ಅಪ್ಪ, ಅದೇನೋ ರೈತರ ಪರವಾಗಿ ಹೋರಾಟ ಮಾಡ್ತೀನಿ ಅಂತಿದ್ದೀರಿ, ನಿಮ್ಮ ಪುಣ್ಯ ಬರ್ಲಿ. ಮಳೆ ಬೆಳೆ ಬರ್ದೆ ರೊಟ್ಟಿ ಮಾಡಕ್ ಹಿಟ್ಟಿಲ್ಲ, ಹೆಂಡತಿ ಮಕ್ಕಳು ಹಸ್ಕೊಂಡ್ ಸಾಯ್ತವ್ರೆ.
ಅದಕ್ಕೆ ಮಲ್ಲಣ್ಣ, ನಿಮ್ಮಂತವ್ರ ನೋವು ನಾವು ಹೋಗ್ಲಾಡ್ಸಿ ನಿಮ್ ಜೀವನದಲ್ಲಿ ಬೆಳಕ್ ಬರ್ಬೇಕು ಅಂತ ತಾನೇ ನಾವು ಹೋರಾಟ ಮಾಡ್ತಿರೋದು. ಇವತ್ತು ರಾತ್ರಿ ಟ್ರೈನ್ಗೆ ನಮ್ ಜೊತೆ ಬಂದ್ಬಿಡು. 2 ದಿನ ಉಪವಾಸ ಕುಂತ್ರೆ ಸರ್ಕಾರದಿಂದ ಪರಿಹಾರ ತಾನಾಗೆ ಬರ್ತದೆ.
ಹೌದಾ? ಹಾಗಾದ್ರೆ ನಾನು ನಿಮ್ ಜೊತೆ ಬೆಂಗಳೂರಿಗೆ ಬರ್ಬೋದಾ?
ಓ, ಬರ್ಬೋದು ಬರ್ಬೋದು.
ಬರ್ಬೇಕಾದ್ರೆ 500 ರೂಪಾಯಿ ತಗೊಂಬ. ನಮಗಲ್ಲ, ರೈತರಿಗೆ. 500 ರೂಪಾಯಿನ? ಹೊಟ್ಟೆ ಹಿಟ್ಟಿಲ್ಲ ಅಂತದ್ರಲ್ಲಿ ನನ್ನ ಪರದೇಶಿಗೆ ಎಲ್ಲಿಂದ ಬರ್ಬೇಕಷ್ಟೊಂದು ದುಡ್ಡು?
ನೋಡ್ಮಲ್ಲಣ್ಣ, ನಾವ್ ಹೇಳಿ ದುಡ್ಡು ಕೇಳ್ಕೊಂಡು ಬರೋರ್ನ ಮಾತ್ರ ಕರ್ಕೊಂಡು ಹೋಗ್ತೀವಿ. ಬರೋಕೆ ಕಾರ್ ವ್ಯವಸ್ಥೆ ಮಾಡ.
ಅಪ್ಪ, ನಾನಿನ್ ಈ ಊರಲ್ಲಿ ಇರಲ್ಲ. ನಿಕ್ಕ ಮಗ, ನನ್ ಮಾತ್ ಕೇಳು. ನಿಕ್ಕಳಪ್ಪ, ನಿಕ್ಕಳು, ಬಿಡಪ್ಪ, ನಿಕ್ಕಳು, ನಿಕ್ಕಳು.
ಬೇಡ ಅಂದ್ರೆ ಇಂಜಿನಿಯರಿಂಗ್ ಓದಂತ ಹಠ ಬಿಟ್ಟು ಹಾಕ್ಸಿದ್ರಿ. ಆದ್ರೆ ಈಗ ನೋಡಿ, ನನ್ನ ಎಜುಕೇಶನ್ ತಕ್ಕಾಗೆ ಹೈಟೆಕ್ ಜಾಬು ಸಿಗ್ತಾ ಇಲ್ಲ. ಅಕಸ್ಮಾತ್ ಸಿಕ್ಕಿದ್ರು ಸಾಕಪ್ಪ ಅನ್ನೋ ತರ ಕಮಿಟ್ಮೆಂಟ್ಸ್ ನನ್ ಕೊಳ್ಳಿ ಸಿಕ್ಕಾಕೊಂಡು ಒತ್ತಾಡೋ ತರ ಆಗಿದೆ.
ಅದಕ್ಕೆ ನಾನು ನಿರ್ಧಾರಕ್ಕೆ ಬಂದಿದ್ದೀನಿ. ಅದಕ್ಕಾಗಲ್ಲ ಅಂತ ಮಾತ್ರ ನೀವು ಹೇಳ್ಬಾರ್ದು.
ನೀನ್ ಓದ್ಗೋಸ್ಕರ ಇಷ್ಟೆಲ್ಲ ಖರ್ಚು ಮಾಡಿರೋ ನಾನು ನಿನ್ ಮಾತಿಗಿಲ್ಲ ಅಂತೀರ? ಏನ್ ಹೇಳಪ್ಪ?
ಅಪ್ಪ, ಹೇಗಿದ್ರು ನಮ್ ತೋಟದಲ್ಲಿ ಈಗ ಮೊದ್ಲಿನ ತರ ಬೆಳೆನೂ ಬೆಳೀತಿಲ್ಲ, ಭೂಮಿಲಿರೋ ಫಲವತ್ತತೆ ಉಳಿಸ್ಕೊಂಡಿಲ್ಲ. ನಾವ್ ಹಾಕ್ಸಿರೋ ಬೋರ್ವೆಲ್ ನೀರು ಪಾತಾಳ ನೋಡ್ತಿದೆ. ಇನ್ ಮುಂದೆ ಈ ಹೊಲ ತೋಟನೆಲ್ಲ ನಂಬ್ಕೊಂಡ್ ಕೂರೋದಕ್ಕಿಂತ ಈ 18 ಎಕರೆ ಜಮೀನ ಸೈಟ್ ಮಾಡಿ ಮಾರಿದ್ರೆ ಒಂದೇ ವರ್ಷದಲ್ಲಿ ಕೋಟ್ಯಾಂತರ ರೂಪಾಯಿ ದುಡ್ಡು ಮಾಡ್ಬೋದು. ನಾವ್ ಸಾಯೋವರೆಗೂ ನಮ್ ತಲೆಮಾರೆಲ್ಲ ಕುತ್ಕೊಂಡ್ ತಿನ್ಬೋದು.
ಏನು ಹೀಗನ್ಬಿಟ್ಟೆ? ತಾತ ಮುತ್ತಾತಂದ್ರು ಬದುಕಿ ಬಾಳಿ ನಮ್ ವಂಶದ ಕುಡಿಗಳಿಗೆ ನೆರಳಾಗಿರ್ಲಿ ಅಂತ ಮಾಡಿಟ್ಟ ಆಸ್ತಿನ ಮಾರ್ಬಿಡು ಅಂತಿದ್ಯಲ್ಲೋ. ಬೇಡ ಕಣೋ, ಇದ್ಯಾಕೋ ನನಗೆ ಸರಿ ಕಾಣಿಸ್ತಿಲ್ಲ.
ಅಪ್ಪ, ಇದೆಲ್ಲ ಹಿರಿಯರ್ ಮಾಡಿರೋ ಸ್ವತ್ತೇ ನಿಜ. ಆದ್ರೆ ಅಪ್ಪ ಹಾಕಿದ್ದ ಆಲದ ಮರ ಅಂತ ಕೈ ಕಟ್ಕೊಂಡು ಕೂರೋದ್ರ ಬದಲು ಕಾಲಕ್ಕೆ ತಕ್ಕಾಗೆ ಬದಲಾಗೋ ಜಾಣ್ತನ ಇರ್ಬೇಕು.
ಸರಿ, ಈಗ ನಾನು ಏನ್ ಮಾಡುವಂತೀಯಾ?
ಅಪ್ಪ, ಹೇಗಿದ್ರು ನಮ್ ಜಮೀನು ಹೈವೇ ಹತ್ರ ಇದೆ, ಆ ಕಡೆ ಏರ್ಪೋರ್ಟ್ ಇದೆ, ಈ ಕಡೆ ಬಂದ್ರೆ ಸಿಟಿ ನಿಯರ್ ಇದೆ. ಇಂಥ ಬಂಗಾರದಂತ ಭೂಮಿನ ಕೊಡ್ತೀನಿ ಅಂದ್ರೆ ಕೊಂಡ್ಕೊಳ್ಳೋದಕ್ಕೆ ಜನ ಕ್ಯೂ ಕ್ಯೂ ನಿಂತ್ಕೋತಾರೆ.
ಇದೆಲ್ಲ ನಿಜವೇನು?
ಹೌದಪ್ಪ,
ಈ ಯೋಚನೆ ನಂಗೆ ಹೊಳಿಲೇ ಇಲ್ಲ ನೋಡು. ಸರಿ ನಡಿ, ನೀನ್ ಹೇಳ್ದಾಗೆ ನಮ್ ಜಮೀನ ಸೈಟ್ ಮಾಡಿ ಮುಂದಿನ ದಾರಿ ನೋಡೋಣ. ಬಾ.
ಯಜಮಾನ್ರೆ,
ಚಿಕ್ಕ ಯಜಮಾನ್ರೆ, ನಮ್ ಭೂಮಿನ ಮಾರಿದ್ರೆ ಅಷ್ಟು ದೊಡ್ಡ ಲಾಭ ಬರ್ತದ?
ಹೌದು ಮಲ್ಲಣ್ಣ, ಡೆಫಿನೆಟ್ಲಿ.
ಯಜಮಾನ್ರೆ, ನನ್ ಭೂಮಿನೂ ಹೆಚ್ಚು ಕಮ್ಮಿ 4 ಎಕರೆ ಐತೆ. ಅದ್ರಾಗ 1 ಎಕರೆ ಪೂರಾ ಹಾಳಾಗೋಗೈತೆ. ಬಳೆ ಬೆಳೆ ಬರ್ದೆ ದಿಕ್ಕೇ ತೋರ್ಸ್ದಂಗಾಗಿತ್ತು. ನೀವೇನೋ ಹೊಸ ದಾರಿ ಕಂಡ್ಕೊಂಡಿದ್ದೀರಲ್ಲ, ಅದನ್ನ ನಂಗೂ ವಸಿ ಹೇಳಿ ಸಹಾಯ ಮಾಡಿ ಸ್ವಾಮಿ.
ನೋಡಿ ಮಲ್ಲಣ್ಣ, ನಮ್ ಜಮೀನ ಕೊಂಡ್ಕೊಳ್ಳೋದಿಗೆ ಹೆಂಗಂದ್ರೆ ಹಂಗೆ ಜಮೀನ್ ತರ್ಸಕ್ಕಾಗಲ್ಲ. ಅದಕ್ಕೆ ಅಂತಾನೆ ಕೆಲವೊಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಅಂತ ಇದೆ. ಗಾಳಿ, ನೀರು, ಬೆಳಕಿನ ವ್ಯವಸ್ಥೆ ಜೊತೆಗೆ ವಾಸ ಮಾಡೋ ಯೋಗ್ಯ ಅನ್ನೋ ತರ ರೆಡಿ ಮಾಡಿಸಿರ್ಬೇಕು. ಇದಕ್ಕೆಲ್ಲ ತುಂಬಾ ಹಣ ಖರ್ಚಾಗುತ್ತೆ. ಇದೆಲ್ಲ ಆದ್ಮೇಲೆ ಮಾರಾಟ ಮಾಡೋದು. ಇದಕ್ಕೆಲ್ಲ ನೀವು ರೆಡಿನಾ?
ಏನು, ನಮ್ ಭೂಮಿನ ನಾವ್ ಮಾರ್ಬೇಕು ಅಂದ್ರೆ ಇಷ್ಟೆಲ್ಲ ಮಾಡ್ಬೇಕಾ?
ಮತ್ತೆ ಕುರಿ ಕೊಪ್ಪಿದ್ರೆ ತಾನೇ ಜನ ತಗೊಳ್ಳೋದು. ನೋಡಿ ಮಗ, ನೀನು ಹೋಗೋಣ ಬನ್ನಿ ಬುದ್ಧಿ. ಬನ್ನಿ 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 ಬುದ್ಧಿ, ಬನ್ನಿ. ಏ ಮಲ್ಲಣ್ಣ, ನೀನು ಸಾಮಾನ್ಯವಲ್ಲ ಬಿಡು. ಅದೃಷ್ಟ ಲಕ್ಷ್ಮೀನೇ ನಿನ್ ಮನೆ ಹುಡ್ಕೊಂಡು ಬರ್ತಾ ಇದೆ ಅಂದ್ರೆ ಏನು ಯೋಗ ಅಂತೀನಿ. ಬುದ್ಧಿ, ಇವನೇ ಮಲ್ಲಣ್ಣ ಅಂತ.
ಒಳ್ಳೆ ಮನುಷ್ಯ ಬುದ್ಧಿ. ನಮಸ್ಕಾರ ಮಲ್ಲಣ್ಣ.
ನಮಸ್ಕಾರ ಸ್ವಾಮಿ.
ನೋಡು ಮಲ್ಲಣ್ಣ, ನೇರವಾಗಿ ವಿಷಯಕ್ಕೆ ಬರ್ತೀನಿ. ನಾನು ಈ ಊರಿನಲ್ಲೊಂದು ವಿದ್ಯುತ್ ಉತ್ಪಾದನೆ ಮಾಡೋ ಫ್ಯಾಕ್ಟ್ರಿನ ಶುರು ಮಾಡ್ಬೇಕು ಅಂತ ಅನ್ಕೊಂಡಿದ್ದೀನಿ. ಅದಕ್ಕೆ ಬೇಕಾಗಿರೋ ಭೂಮಿನ ನಾವು ಆಲ್ರೆಡಿ ಪರ್ಚೇಸ್ ಮಾಡಾಗಿದೆ, ನಿಂದೊಂದೇ ಬಾಕಿ ಇರೋದು.
ನಿಮ್ಗೆ ನಮ್ ಭೂಮಿನ ಯಾಕ್ ಬೇಕು ಬುದ್ಧಿ?
ನೋಡಯ್ಯ, ನಿನ್ ಭೂಮಿ ನಮ್ ಕಂಪ್ನಿ ಕಟ್ಟಕ್ಕೆ ತುಂಬಾ ಚೆನ್ನಾಗಿದೆ. ಅದಲ್ದೆ ಇಲ್ಲಿ ಉತ್ಪಾದನೆ ಆಗೋ ವಿದ್ಯುತ್ ನಾವು ಬೆಂಗಳೂರು ಕಳಿಸ್ತೀವಿ.
ನೀವು ಬೆಂಗಳೂರಿಗೆ ವಿದ್ಯುತ್ ಕಳ್ಸಕ್ಕೆ ನಾವ್ಯಾಕ್ ಸ್ವಾಮಿ ನಮ್ಮೂರ್ನ ಬಲಿ ಕೊಡ್ಬೇಕು?
ಅಲ್ಲಯ್ಯ, ನೀನಿಲ್ಲಿ ಬೆಳೆದು ಏನ್ ಸಂಪಾದನೆ ಮಾಡ್ತೀಯ? ಅದೇ ಈ ಭೂಮಿನ ನಮಗ್ ಕೊಟ್ರೆ ನಾನ್ ನಿಮ್ಗೆ ಕೆಲ್ಸ ಕೊಡಿಸ್ತೀನಿ, ಕೈ ತುಂಬಾ ಸಂಬಳ ಕೊಡಿಸ್ತೀನಿ. ನಮ್ ಬುದ್ಧಿ ಬಹಳ ಒಳ್ಳೆಯವರು.
ಮಾಡ ಕೆಲ್ಸ, ಕೈ ತುಂಬಾ ಕಾಸು. ಚೆನ್ನಾಗಿದೆ ಸ್ವಾಮಿ ನೀವ್ ಹೇಳ್ತಿರೋದು. ರಟ್ಟಿ ಬಗ್ಸಿ ಬೆವ್ರು ಸುರಿಸಿ ಹೊಲ ಉತ್ರೆ ಈ ಭೂಮಿ ತಾಯಿನೇ ಹೊಟ್ಟೆ ಅನ್ನ, ಕೈ ತುಂಬಾ ಕಾಸು ಕೊಡ್ತಾಳೆ. ಅಂಥದ್ರಲ್ಲಿ ಫಲವತ್ತಾದ ಬೆಳೆ ಕೊಡ್ತಿರೋ ಭೂಮಿನ ಕೇಳ್ತಿದ್ದೀರಲ್ಲ, ನೀವೇನೋ ಫ್ಯಾಕ್ಟ್ರಿ ಶುರು ಮಾಡಿ ಜಮ್ ಅಂತ ಕಾರಣ ಕೊಟ್ಟೋಯ್ತೀರ. ಆದ್ರೆ ನಿಮ್ ಫ್ಯಾಕ್ಟ್ರಿಯಿಂದ ಬರೋ ಹೊಗೆ ಹರಡೋ ಕಾಯಿಲೆ ಕಷಾಯನ ನಾವ್ ಅನ್ಭವಿಸ್ಬೇಕು ಅಂತೀರ. ಕ್ಷಮಿಸಿ ಸ್ವಾಮಿ, ನನ್ನ ಭೂಮಿನ ನಾನು ಯಾರಿಗೂ ಕೊಡಕ್ಕಿಲ್ಲ. ಅನ್ನ ಕೊಡೋ ಭೂಮಿ ತಾಯಿನ ಮಾರ್ಕೊಳ್ಳೋದು ಒಂದೇ, ಹೆತ್ತವನೆದೆಗೆ ಚೂರಿ ಹಾಕೋದು ಒಂದೇ.
ಇರಿ ಇರಿ, ಹಳ್ಳಿ ಜನ್ರಿ ಗೊತ್ತಾಗಲ್ಲ ಬುದ್ಧಿ. ಒಳ್ಳೆ ಮೂರ್ನ ಮಾತಾಡ್ಬೇಡ. ಅದೃಷ್ಟ ಲಕ್ಷ್ಮಿನೇ ನನ್ನ ಬಗಲ ಬಂದು ಕೂತ್ಕೊತೀನಿ ಅಂತವ್ರೆ, ನೀನಿದ್ರೆ ತಾಯಿ ತಾಯಿ ಅಂತ ಹೊಡ್ಕೊಳ್ತಿದೀಯಲ್ಲಯ್ಯ.
ಕಮಿಷನ್ ಆಸೆಗೆ ಉಂಡು ಮನೆ ದ್ರೋಹ ಬಗ್ಗೆ ಗುಳ್ಳೆ ನರಿ ನೀನು.
ಅಯ್ಯೋ,
ನಿನ್ನಂತವನ್ನ ಸಾಯಿಸಿದ್ರೆ ಪಾಪ ಬರಕ್ಕಿಲ್ಲ, ನಂಗೆ ಬುದ್ಧೇಶ ಮಾಡಕ್ಕಿತ್ಯಾ?
ಅಯ್ಯೋ ಮಲ್ಲಣ್ಣ, ಇನ್ನೊಂದ್ಸಲ ಸರಿಯಾಗಿ ಯೋಚನೆ ಮಾಡು. ಇದು ನಿಮ್ ಊರಿಗೆ ಬಂದಿರೋ ಒಂದು ಒಳ್ಳೆ ಅವಕಾಶ. ಏನಾದ್ರೂ ನಾವಿಲ್ಲಿ ಫ್ಯಾಕ್ಟ್ರಿ ಶುರು ಮಾಡಿದ್ವಿ ಅನ್ಕೋ, ನಿಮ್ ಊರಿನ ರೂಪರೇಷನೆ ಬದಲಾಗ್ಬಿಡುತ್ತೆ. ನಿಮ್ ಊರ್ಗೊಂದು ಹೊಸ ಬ್ರ್ಯಾಂಡ್ ಬರುತ್ತೆ, ರೋಡ್ ಬರುತ್ತೆ.
ನಿಮ್ಗೆ ನಮ್ಮ ಊರಿಗೆ ಬರಕ್ ಅವಕಾಶ ಮಾಡ್ಕೊಟ್ಟು ನಾವ್ ಊರ್ ಬಿಡ್ಬೇಕಂತಾಯ್ತು ಅಲ್ವಾ?
ಏನೋ ಪಾಪ ಬಡವರು, ಸಮಾಧಾನದಿಂದ ಮಾತಾಡೋಣ ಅಂತ
ಇಲ್ಲಿವರೆಗೂ ಬಂದೆ.
ನಿಮ್ ಭೂಮಿನ ನೀವಾಗೆ ಕೊಡ್ಲಿಲ್ಲ ಅಂದ್ರೆ ಅದನ್ನ ಹೇಗ್ ತಗೋಬೇಕು ಅಂತ ನಮಗ್ ಚೆನ್ನಾಗ್ ಗೊತ್ತು. ಇಡೀ ಸರ್ಕಾರನೇ ನಮ್ ಕೈಯೊಳಗಡೆ ಇದೆ.
ಬಂದ್ಬಿಡ್ತಾರೆ ತಲೆ ತಿನ್ನಕ್ಕೆ.
ತಾಯಿ, ನಾನ್ ಬದುಕಿದಂಗೆ ನಿನ್ನ ಇನ್ನೊಬ್ಬರ ಪಾಲ್ ಮಾಡಕ್ ನನಗೆ ಇಷ್ಟ ಇಲ್ಲ. ನನಗೇ ಬದುಕಕ್ ತ್ರಾಣ ಇಲ್ಲ, ಇನ್ನ ನೀನ್ ಹೆಂಗ್ ಉಳಿಸ್ಲಿ?
ನಿಲ್ಲು, ಸಾಯ್ಬೇಕಾಗಿರೋದು ನೀನಲ್ಲ.